ಈ ಜಗತ್ತನ್ನೇ ಗೆದ್ದಿದ್ದ ಅಲೆಕ್ಸಾಂಡರ್ ಮಹಾರಾಜ ಏನೂ ಉಳಿದಿರಲಿಲ್ಲ ಅವನಿಗೆ, ಎಲ್ಲವೂ ಗೆದ್ದು ಗೆದಿಲಿಕ್ಕೆ ಏನೂ ಉಳಿದೇ ಇರುವಂತಹ ಅಲೆಕ್ಸಾಂಡರ್ ಮಹಾರಾಜ ಅವ ಅಂತಾನ ದೊಡ್ಡ ದೊಡ್ಡ ಸಂಪತ್ತುಳ್ಳ ಮಹಾರಾಜ ಸಾವಿನ ಕೊನೆಯ ಕ್ಷಣಗೊಳಗ ಹೇಳಿದ ಮಾತೇನಂದ್ರ, I am a poor king of rich kingdom ಅಂತ. I am a poor king of rich kingdom. ನಾನು ಶ್ರೀಮಂತ ದೇಶದ ಬಡವ ದೊರೆ. ಯಾಕಂದ್ರ ನಿಸರ್ಗದ ನಿಯಮ ಏನೈತಿ ಅಂದ್ರ, ಇಲ್ಲಿ ಬಡವನು ಈ ಈ ಹೋಗುವಾಗ ಖಾಲಿ ಕೈಯಿಂದ ನಾವೆಲ್ಲರೂ ಹೋಗಬೇಕಲ್ಲ, ಬಡವನು ಬಡವನಾಗಿಯೇ ಸಾಯ್ಬೇಕು, ಶ್ರೀಮಂತನೂ ಸಹಿತ ಬಡವನಾಗಿ ಸಾಯ್ಬೇಕು. ಇದು ನಿಸರ್ಗದ ನಿಯಮ, ಇದನ್ನು ಒಪ್ಕೋಬೇಕಾಗ್ತದೆ. ನಾವು ಇಲ್ಲೇ ಸಿಕ್ಕಿದ್ದು ನಮ್ಮ ಕೈ ಬಿಡಬಾರ್ದಂದ್ರೆ ಸಾಧ್ಯ ಇಲ್ಲ. ನಿಸರ್ಗಕ್ಕೆ ನಾವು ಬಳಸಾಕ್ ಬಂದವ್ರು ಎಷ್ಟು ದಿವಸ ಅವಕಾಶ ಸಿಕ್ಕೈತಿ ಬಳಸೋದು. ಇದು ನಾವು ಖಾಯಂ ಹಂಗ ಇರ್ಬೇಕಂದ್ರೆ ಇಲ್ಲಿ ಇದು ಜಗತ್ತಿನ ನಿಯಮ ಹಂಗಿಲ್ಲ. ಇಲ್ಲಿ ಯಾವುದು ಮನುಷ್ಯರದು ಬಿಡ್ರಿ, ದೇವಾನು ದೇವತೆಗಳದ ಕೀರ್ತಿಗಳೇ ಖಾಯಂ ಉಳಿದಿಲ್ಲ. ಈಗ ನೀವು ಗಣಪತಿ ಇದು ಮಾಡ್ತೀರಿ, ಏನು ಹಬ್ಬ ಬಂತೀಗ, ಈಗ ಮನ್ಯಾಗ ಪೂಜೆ ಮಾಡ್ತಿದ್ರಿ ನೀವು. ಮನ್ಯಾಗ ಪೂಜೆ ಮಾಡ್ಬೇಕಾದ್ರೆ ಸರಸ್ವತಿ ಪೂಜೆ ಮಾಡ್ರಿ, ಲಕ್ಷ್ಮೀ ಪೂಜೆ ಮಾಡ್ರಿ, ಏನು ಪೂಜೆ ಮಾಡಿದ್ರು ಮೊದಲು ಎಲೆ ಅಡಿಕೆ ಇಟ್ಟು ಗಣಪತಿ ಪೂಜೆ ಅಂತ ಮಾಡ್ತಿದ್ರು, ಹೌದಲ್ಲ? ಅಂದ್ರೆ ಎಲ್ಲಾ ದೇವ್ರ ಪೂಜೆ ಮಾಡ್ಬೇಕಾದ್ರ ಗಣಪತಿ ಪರ್ಮಿಷನ್ ತಗೋಬೇಕಾಗಿತ್ತು ಮೊದಲ. ಈ ಗಣಪತಿ ತಾನ ಕೂಡ್ಬೇಕಾದ್ರೆ ಪೊಲೀಸರ ಪರ್ಮಿಷನ್ ತಗೋಬೇಕಾಗಿತ್ತು. ಅಂದ್ರೆ ಯಾವ ಪದವಿ ಪುರಸ್ಕಾರಗಳು ಎಲ್ಲಿ ಉಳ್ದಾವ ಈ ಜಗತ್ತಿನಾಗ, ಎಲ್ಲವೂ ಹೋಗ್ತಾವ ಒಂದ್ ದಿವ್ಸ ಅಷ್ಟೇ. ಅದಕ್ಕೆ ಬಯಸಿದ್ದೆಲ್ಲ ಖಾಯಂ ಉಳಿತೈತೆ ಅಂತ ಇಟ್ಕೋಬಾರದು. ಬಯಸಿದ್ದು ಒಂದ್ ದಿವ್ಸ ಕೈ ಬಿಟ್ಟು ಹೋಗುವುದೇ, ಇದು ನಿಸರ್ಗದ ನಿಯಮ ಐತಿ. ಇದನ್ನ ಬಯಸಬಾರ್ದಂತಲ್ಲ, ಬಯಸ್ಬೇಕು, ಅನುಭವಿಸಬಾರ್ದಂತಲ್ಲ, ಅನುಭವಿಸ್ಬೇಕು. ಅಧಿಕಾರ ಎಲ್ಲವೂ ಬೇಕು ಮನುಷ್ಯನಿಗೆ, ಇಲ್ಲಂದ್ರೆ ಹೆಂಗ್ ನಡೀತೈತಿ ಜಗತ್ತು ನಡೀತೈತೆ? ಆದ್ರೆ ತಿಳ್ಕೊಂಡಿರ್ಬೇಕು, ನಾನು ಕುರ್ಚಿ ಮೇಲೆ ಕುಂತಿರ್ಬೇಕು, ಕುರ್ಚಿ ನನ್ನ ತಲೆಯಾಗ ಕುಂತಿರಬಾರ್ದು. ಹಿಂಗೆ ತಿಳ್ಕೊಂಡು ಬದುಕವ್ರು ಸಂತರಷ್ಟೆ. ಹಿಂಗ ನಾನು ಮಠದಾಗ ಕುಂತಿರ್ಬೇಕು, ಮಠ ನನ್ನ ತಲೆಯಾಗ ಕುಂತಿರಬಾರದು, ಇದು ಸಂತ ಸಂತತನ ಅಷ್ಟೇ. ಹಿಂಗ ತಿಳ್ಕೊಂಡು ಬದುಕುವುದಷ್ಟೇ ಮನುಷ್ಯ. ತಲ್ಲಣಗಳು ಎಲ್ಲೆಲ್ಲಿ ಏನು ಮಠದಾಗ ಅಷ್ಟು ಸಂಸಾರಿಗಳದಿರಿ ನೀವು, ಏನ್ ತಲ್ಲಣಗಳಿಲ್ಲ ನಿಮ್ಮಲ್ಲಿ? ಬೆಳಕು ಹರಿತು ಅವ್ವ ಅಕ್ಕಿ ಪಿರ್ಯಾದಿ ಹೇಳ್ತಾಳ ಹೆಣ್ಮಕ್ಳು, ರಾತ್ರಿ ಕತ್ತಲಾತು ಅವನ ಪಿರ್ಯಾದಿ ಅವ್ರು ಹೇಳಕ್ ಶುರು ಮಾಡ್ತಾರೆ. ಇದು ಎರಡೂ ಕೇಳಿ ಸಾಕಾಗಿರ್ತಿತ್ತು ಅದಕ್ಕೆ. ಅದಕ್ಕ ಮಠದ ಕಡೆ ಬರ್ತಿರ್ತಾರ ಮಂದಿ. ಯಾಕೆ ಬರ್ತಿರ್ತಾರ ಅಂದ್ರ, ಬೆಳಕ್ ಹರಿತು ಅವನ ಕಿರಿಕಿರಿ, ಕತ್ತಲಾತು ಮನೆಯವ್ರ ಕಿರಿಕಿರಿ. ಒಬ್ರು ಒಂದು ಪ್ರವಚನ ನಡೆದಿತ್ತಂತ, ಇವ ಅವ್ರ ಹೆಣ್ಮಕ್ಳು ಅವ್ರ ಅವ್ವ ಕೂಡಿ ಹೋದ್ರಂತ, ಹೋಗಿ ಕುಂತಿದ್ರು. ಅವ್ರು ಪ್ರವಚನ ಹೇಳೋರು, ಯಾರ್ಯಾರು ಸ್ವರ್ಗಕ್ಕೆ ಹೋಗ್ತೀರಿ ಕೈ ಎತ್ತರಿ. ಅವ್ರ ಹೆಣ್ಮಕ್ಳು ಅವ್ರ ಅವ್ವ ಇಬ್ರು ಮ್ಯಾಲೆ ಎತ್ತದ್ರಂತ, ಇದು ಕೈ ಎತ್ತಲಿಲ್ಲ ಇದು. ಅವ್ರ ಪ್ರವಚನ ಹೇಳೋರು ಕೇಳಿದ್ರ, ಅಲ್ಲೋ ಅವ್ರಿಬ್ರು ಕೈ ಎತ್ತಾರ ಸ್ವರ್ಗಕ್ಕೆ ಹೋಗ್ತೀವಂತ, ನೀ ಯಾಕೆ ಎತ್ತು? ಅವ್ರಿಬ್ರು ಮ್ಯಾಲ ಹೋದ್ರ ನಮಗೆ ಇದೇ ಸ್ವರ್ಗ ಇದೆ.
ಅವ್ರಿಬ್ರು ಇರೋದಕ್ಕ ನಮಗ್ ನರಕ ಬಂದೈತಿ ಇಲ್ಲಿ. ಅವ್ರಿಬ್ರು ಮ್ಯಾಲ ಹೋದ್ರ ನಮಗೆ ಎಲ್ಲಿದೆ ಸ್ವರ್ಗ, ಇನ್ಯಾವ್ದು ಹೇಳಿ ಜಗತ್ತಿನ. ಏನ್ ಕಾಡ್ತಾರ ಅದು ಹುಡುಗ ವಸ್ತಿ ಬಂದಂಗ, ವಸ್ತಿ ಬಸ್ ಬಂದಂಗ ಮನಿಗ್ ಬರ್ತೈತಿ. ಬೆಳಕೆದ್ದು ಕೂಡ ಯಾವಾಗಾರ ಬೆಳಕ್ ಹರಿದೆತ್ತಂತೆ. ಆ ಕನ್ಯೆ ನೋಡಕ್ ಹೋದ್ರು, ಕನ್ಯೆ ನೋಡಕ್ ಅವ್ರು ಜ್ಯೋತಿಷಿಗಳೆಲ್ಲ ಕುಂಡ್ಲಿ ತರ್ರಿ, ಹುಡುಗನ್ ಕುಂಡ್ಲಿ ಹುಡುಗಿ ಕುಂಡ್ಲಿ ತಗೊಂಡ್ರು, ಹುಡುಗನ್ ಕುಂಡ್ಲಿ ತನ್ರಿ ಅಂದ್ರು. ಅವ್ರು ಮನ್ಯಾನವ್ರು ನೋಡಕ್ ಹೋಗಿದ್ರಲ್ಲ ವರದವ್ರು, ಈಗ ಇದು ಹುಡುಗನ ಕುಂಡ್ಲಿ ತಗೊಳ್ರಿ ಅಂದ್ರ. ಅವ್ರ ಜ್ಯೋತಿಷಿಗಳಂದ್ರು, ಬೇಡ ಬೇಡ ಹುಡುಗಂದೇನ್ ಬೇಡ, ಹುಡುಗಿದೈತಿ ಇಲ್ಲಿ, ಹುಡುಗಿ ಹುಡುಗನ ಅವ್ವಂದ್ ಕೊಡ್ರಿ, ಅವ್ರಿಬ್ರು ಕುಂಡ್ಲಿ ಕೂಡ್ತಂದ್ರ ಹುಡುಗಂದ್ ಏನೈತಿ ಅದ್ರಾಗ. ಅವ್ರಿಬ್ರು ಕುಂಡ್ಲಿ ತಪ್ಪಿದಕ್ ಹುಡುಗಗ್ ಸಮಸ್ಯೆ ಆಗೈತಿ. ತಲ್ಲಣಗಳಿಲ್ಲೇನು? ಹ್ಯಾಂಗ ತಲ್ಲಣ ಕಡಿಮೆ ಆಗ್ತೈತಿ ಅಂದ್ರ, ಮನ್ಯಾಗಿದ್ದ ಅತ್ತಿ ಅತ್ತಿ ಹೆಂಗ ಸೊಸೆಗೆ ನೋಡ್ಕೋಬೇಕಂದ್ರ, ಸೊಸಿ ತಾಯಿ ತವ್ರ ಮನಿ, ತನ್ನ ತವ್ರ ಮನಿ ಮರ್ತಿರ್ಬೇಕು, ಹಂಗ ಅತ್ತಿ ನೋಡ್ಕೋಬೇಕು. ಸೊಸಿ ಅತ್ತಿಗೆ ಹೆಂಗ ನೋಡ್ಕೋಬೇಕಂದ್ರ, ಆಕಿ ತನ್ನ ಮಗಳ ಫೋನ್ ನಂಬರ್ ಮರ್ತಿರ್ಬೇಕು, ಹಂಗ ನೋಡ್ಕೊಂಡ್ರೆ ತಲ್ಲಣಗಳಿಲ್ಲ ಮನಸ್ಸಿನಾಗ. ಎಲ್ಲ ಕಡೆ ತಲ್ಲಣಗಳಿರವ ಇಲ್ಲೇನು ಹೇಳಿ? ನಾವೇನಂತೀವಿ, ಬಾಳ್ರಿ ನಮಗ್ ಆಗ್ಲಾರ್ದವ್ರು ಭಾಳ ಮಂದಿ ಅದಾರ, ಭಾಳ ನಮಗ್ ಕಿರಿಕಿರಿ ಕೊಡ್ತಾರ, ನಮಗ್ ತೊಂದರೆ ಕೊಡ್ತಾರ, ನಾವು ಭಾಳ ಒಳ್ಳೆ ಮಂದಿರಿ, ನಮಗ ಕಾಡ್ತಾರ ಅವ್ರಂತ. ಅಲ್ಲಿ ಇರವ ಯಾರ ಜಾಲಿ ಗಿಡಕ್ಕೆ ಕಲ್ಲು ಒಗದಾರ, ಮಾವಿನ ಗಿಡಕ್ಕೆ ಕಲ್ಲು ಒಗಿತಾರ, ನಮಗ್ ಕಾಡಾಕತ್ತಾರ ಅಂದ್ರೆ ನಾವು ಜಾಲಿ ಗಿಡ ಅಲ್ಲ ಮಾವಿನ ಗಿಡ ಅಂತ ಸಮಾಧಾನ ಮಾಡ್ಕೊಳ್ಳೋದಿಲ್ಲ ಅಷ್ಟೇ, ತಾಳ್ಕೊಂಡ ಬದುಕು. ಇಲ್ರಿ ನಮಗ್ ಭಾಳ ಬೇಕಾದವ್ರ ನಮಗ ಭಾಳ ಬೆಂಕಿ ಹಚ್ತಾರ ಬಂದು ಇರೋದ. ಮತ್ತೆ ಈಗ ಕಲಿಯೋದು ಮನುಷ್ಯ. ಈಗ ನಿಮ್ ಮನ್ಯಾಗ ಅಡಿಗೆ ಮಾಡ್ತೀರಿ, ತಾಯಂದಿರ ಅದಾರ, ಕುಕ್ಕರ್ ಐತಿ, ಕುಕ್ಕರ್ ಏನ್ ಕಲಿಸ್ತೈತಿ ಮನುಷ್ಯನಿಗೆ ಕುಕ್ಕರ್ ಅಂದ್ರ, ನಮ್ಮವ್ರ ಬಂದು ನಮ್ಮ ಬುಡಕ್ ಬೆಂಕಿ ಇಟ್ರು ಸೀಟಿ ಹೊಡ್ಕೊಂತ ಇರ್ಬೇಕಷ್ಟ ಅಂತ ಕಲಿಸ್ತೈತಿ ಅಷ್ಟ. ಅದು ಕಲಿಯುವುದು ಮನುಷ್ಯ ಈ ಜಗತ್ತಿನೊಳಗೆ. ಏನು ಶಾಸ್ತ್ರಗಳಿಂದ ಕಲಿಯುವುದು ಕಡಿಮೆ ಐತಿ, ಜೀವನದಿಂದ ಕಲಿಯುವುದು ಬಹಳ ಐತಿ ಇಲ್ಲ ಅಷ್ಟ. ತಾಳ್ಕೋಬೇಕು.